ಚಂದನವನದ ಚಂದ ಎಲ್ಲಿದೆ? ಏನಿದು ಚಂದನವನವೇ? ವಿಶೇಷ ಸುದ್ದಿ ವಿಶೇಷಗೆ ಸ್ವಾಗತ. ನಾನು ನಿಶ್ಚಿತ. ಎಲ್ಲಿ ಹೋಯ್ತು ನಿನ್ನ ಚಂದ, ನಿನ್ನ ಬುದ್ಧಿವಂತಿಕೆಯ ಅಂದ? ನಂಬಿಕೆಯ ಮೇಲೆ ಅತಿಯಾದ ನಂಬಿಕೆ ಕುಳಿತು ಸವಾರಿ ಮಾಡ್ತಾ ಇದೆಯಾ? ಸ್ವಲ್ಪ ತಿರುಗಿ ನೋಡಿ, ಕುಂಕುಮ ಚದುರಿದ ಕಣ್ಣಿನಿಂದ ಅಲ್ಲ, ಚಂದನ ತುಂಬಿದ ಚಂದದ ಕಣ್ಣಿನಿಂದ ನೋಡಿ. ಸ್ವಲ್ಪ ಹಿಂದೆ ತಿರುಗಿ ನೋಡಿ. ರಾಜ್ಕುಮಾರ್, ಕಲ್ಯಾಣ್ ರಾಜ್ಕುಮಾರ್, ಉದಯ್ ಕುಮಾರ್ ಅವರ ಕಾಲ ಹೊಂದಿತ್ತು. ಮೂರು ಜನರ ಚಿತ್ರಗಳು ಓಡ್ತಾ ಇತ್ತು. ಪ್ರೇಕ್ಷಕರ ಕಣ್ಣು ತುಂಬ್ತಾ ಇತ್ತು, ನಿರ್ಮಾಪಕರ ಕಿಸೆಯೂ ಕೂಡ ತುಂಬ್ತಾ ಇತ್ತು. ಒಬ್ಬರಿಗೊಬ್ರು ತೆರೆಯ ಮೇಲೆ ಒಬ್ರು ಸಂಕ್ರಾಂತಿಗೆ, ಮತ್ತೊಬ್ರು ಯುಗಾದಿಗೆ, ಮತ್ತೊಬ್ರು ದಸರಾಗೆ, ಇನ್ನೊಬ್ಬರು ದೀಪಾವಳಿಗೆ, ಹೇಗೆ ವರ್ಷವಿಡೀ ತೆರೆಯೂ ಸಹ ಹಬ್ಬವನ್ನ ಮಾಡ್ತಾ ಇತ್ತು. ಆಮೇಲೆ ರಾಜ್ಕುಮಾರ್ ಉಳಿದುಕೊಂಡ್ರೆ ಇನ್ನಿಬ್ರು ಕುಮಾರರ ಎತ್ರರು ತೆರೆಯಲ್ಲಿ ಆಗಾಗ ಕಾಣಿಸ್ಕೊಳ್ತಾ ಇದ್ರು. ಅಣ್ಣವರ ಜೊತೆಗೆ ವಿಷ್ಣುವರ್ಧನ್, ಅಂಬರೀಷ್, ಶ್ರೀನಾಥ್, ಪ್ರಭಾಕರ್, ರಾಮಕೃಷ್ಣ, ಶಂಕರ್ ನಾಗ್, ಅನಂತ್ ನಾಗ್, ರವಿಚಂದ್ರನ್, ರಮೇಶ್ ಅರವಿಂದ್ ಎಲ್ಲರೂ ಕೂಡ ಬಂದರು. ಆದರೂ ಅವ್ರು ಯಾರು ತೆರೆಗೆ ಟಕ್ಕರನ್ನ ಕೊಡೋದಕ್ಕೆ ಬರಲಿಲ್ಲ. ಅವರು ಕೂಡ ಸಂಕ್ರಾಂತಿ, ಶಿವರಾತ್ರಿ, ಯುಗಾದಿ, ವರಮಹಾಲಕ್ಷ್ಮಿ, ಗೌರಿ ಗಣೇಶ, ದಸರಾ, ದೀಪಾವಳಿ, ಕ್ರಿಸ್ಮಸ್ ಹೇಗೆ ಅವರು ತೆರೆಯೊಂದಿಗೆ ಹಬ್ಬವನ್ನ ಮಾಡ್ತಾ ಇದ್ರು. ವರ್ಷ ಪೂರ್ತಿ ಹಬ್ಬವಾಗ್ತಾ ಇತ್ತು. ಪ್ರೇಕ್ಷಕರಿಗೂ ಸಹ ಥಿಯೇಟರ್ಗಳಿಗೂ ಒಮ್ಮೊಮ್ಮೆ ಒಬ್ಬರ ಚಿತ್ರಕ್ಕೂ ಇನ್ನೊಬ್ಬರ ಚಿತ್ರಕ್ಕೂ ಟಕ್ಕರ್ ಆಗಿದ್ದು ನಿಜ. ಒಮ್ಮೊಮ್ಮೆ ಅವರ ಒಂದು ಚಿತ್ರಕ್ಕೆ ಅವರದ್ದೇ ಇನ್ನೊಂದು ಚಿತ್ರ ಟಕ್ಕರನ್ನ ಕೊಟ್ಟಿದ್ದು ಇದೆ. ಅಂಬರೀಷ್ ಅಭಿನಯದ ಚದುರಂಗ, ದೇವರ ಮನೆ, ದೇವರಲ್ಲಿದ್ದಾನೆ, ಗಿರಿಬಾಲೆ, ಗುಂಡಾಗುರು, ಗುರು ಜಗದ್ಗುರು ಈ ಚಿತ್ರಗಳೆಲ್ಲ ಅವರ ಚಿತ್ರಗಳಿಗೆ ಅವರ ಚಿತ್ರಗಳೇ ಟಕ್ಕರನ್ನ ಕೊಟ್ಟಿದ್ದು ಇದೆ. ಆದರೆ ಒಂದಕ್ಕೊಂದು ಚಿತ್ರಗಳು ಭಾರಿ ಅಜಗಜಾಂತರದಲ್ಲಿದ್ದು ಎಲ್ಲ ಚಿತ್ರಗಳು ಚಿತ್ರಮಂದಿರದಲ್ಲಿ ಓಡ್ತಾ ಇದ್ವು. ಚಂದನವನ ಬರೀ ಮರಗಳ ಕಾಡಲ್ಲ, ಹೆಮ್ಮರಗಳ ಕಾಡು. ಶಿವಣ್ಣ, ದರ್ಶನ್, ಸುದೀಪ್, ಉಪೇಂದ್ರ, ಯಶ್, ಗಣೇಶ್, ಮುರಳಿ, ಧ್ರುವ, ದುನಿಯಾ ವಿಜಯ್, ಡಾಲಿ ಧನಂಜಯ್, ಡಾರ್ಲಿಂಗ್ ಕೃಷ್ಣ, ರಿಷಬ್, ರಕ್ಷಿತ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ, ನೀವೆಲ್ಲ ಈಗ ಚಂದನವನದ ಹೆಮ್ಮರಗಳು. ನೀವೇ ಚಂದನವನದಲ್ಲಿ ನೆರಳಾಗದೆ ಹೋದ್ರೆ ಇನ್ಯಾರು ಈ ಕಾಡಿಗೆ ತಂಪನ್ನ ಎರೆಯೋರು?
ನಮ್ಮ ಹಿರಿಕರು ಗಂಧವನ್ನ ಸೂಸಿ ತಮ್ಮ ಕೆಲಸವನ್ನ ಮುಗಿಸಿ ಕಂಪನ್ನ ಹರಡುವಂತಹ ಕೆಲಸ ನಿಮ್ಗೆ ವಹಿಸಿ ಹೊರಟು ಹೋಗಿದ್ದಾರೆ. ನೀವು ನೆರಳನ್ನ ನೀಡದೆ ಕಂಪನ್ನ ಸೂಸದೆ ಹಾಗೆ ಉಸಿರು ಬಿಗಿ ಹಿಡಿದು ನಿಂತು ಬಿಟ್ರೆ ನಿಮ್ಮ ನೆರಳ ಬಯಸಿದವರಿಗೆ ಆಸರೆ ಯಾರು ನಾಯಕರೇ? ಹಾಗಿದ್ರೆ ಚಂದನವನದ ಹೆಮ್ಮರಗಳೇ, ನೀವು ಎಷ್ಟು ವರ್ಷಕ್ಕಾದ್ರೂ ಬನ್ನಿ, ಆದ್ರೆ ಹೆಮ್ಮರಗಳಾದ ನೀವು ಚೆಲ್ಲುವಂತಹ ಗಂಧ ಗಾಳಿ ಎಷ್ಟೋ ಜೀವಗಳಿಗೆ ಉಸಿರಾಗುತ್ತೆ ಅನ್ನೋದು ಎಷ್ಟು ಸತ್ಯವೋ ಅಷ್ಟೇ ಕನ್ನಡ ಚಿತ್ರರಂಗ ಗಟ್ಟಿಯಾಗಿ ನಿಲ್ಲುತ್ತೆ ಅನ್ನೋದು ಅಷ್ಟೇ ಸತ್ಯ. ತಿಂಗಳಿಗೊಬ್ಬರ ಸಿನಿಮಾ ಬಂದರೂ ನಿಮ್ಮ ನಡುವಲ್ಲಿ ಹೊಸಬರ ಸಿನಿಮಾಗಳು ತೂರಿ ಬಂದರೂ ನಿಮ್ಮ ನೆರಳಲ್ಲಿ ಅವರು ಉಸಿರಾಡ್ಕೊಳ್ತಾರೆ. ಬಾಹುಬಲಿ ಎದುರು ರಂಗಿತರಂಗ ಗೆದ್ದಂತೆ ಶಾರುಖ್ ಖಾನ್ ಝೀರೋ ಎದುರು KGF ಮತ್ತು ನಾತಿ ಚರಾಮಿ ಸಿನಿಮಾಗಳು ಬಂದು ಯಶಸ್ವಿಯಾದವು. ಹಾಗೆ ಪುಷ್ಪ 2 ಎದುರು ಧೀರ ಭಗತ್ ರಾಯ್ ಸಿನಿಮಾ ಬಂದರೂ ಹೆಸರು ಮಾಡ್ತು. ಬೇರೆ ಭಾಷೆಯ ಸಿನಿಮಾಗಳ ಜೊತೆಗೆ ಹೋರಾಡಿ ಗೆದ್ದಿರುವಂತಹ ನಮ್ಮ ಸಿನಿಮಾಗಳು ನಮಗೆ ಹೆಮ್ಮೆ ಅಲ್ವಾ? ಇನ್ನು ನಮ್ಮ ಭಾಷೆಯ ಸಿನಿಮಾಗಳ ಜೊತೆಗೆ ನಮ್ಮ ಭಾಷೆಯ ಸಿನಿಮಾಗಳೇ ಯುದ್ಧ ಕೇಳಿದ್ರೆ ಹೇಗೆ ಹೇಳಿ? ಕೋಟಿಗೊಬ್ಬ 3 ಏನಿದೆ, ಕೋಟಿಗೊಬ್ಬ 3 ಜೊತೆಗೆ ಸಲಗ ಬಂತು. ಎರಡು ಹೆಮ್ಮರಗಳು ಒಂದಕ್ಕೊಂದು ಮಸೆದ್ರೆ ಬೆಂಕಿ ಹೊತ್ತಿ ಉರಿಯುತ್ತೆ. ಈಗ ಹಾಗೇ ಒಂದು ವಾರದ ಅಂತರದ ಒಳಗಾಗಿ UI ನಂತರ ಮ್ಯಾಕ್ಸ್ ಸಿನಿಮಾ ಬರ್ತಾ ಇದೆ. ಎರಡನ್ನೂ ಕೂಡ ಪ್ರೇಕ್ಷಕರು ಕಾದಿದ್ರು, ಅದು ವರ್ಷಾನ್ಗಟ್ಲೆ. ಆದ್ರೆ ಒಂದು ವಾರದ ಅಂತರದಲ್ಲಿ ಇವ್ರು ಬಂದ್ರೆ ಪ್ರೇಕ್ಷಕರು ಏನ್ ಮಾಡೋದು ಹೇಳಿ? ಅವರಿಲ್ಲಿರ್ಲಿ, ಬೇರೆ ಏನು ಕಡಿಮೆ ಬಜೆಟ್ ಸಿನಿಮಾಗಳಿಗೆ ಇಲ್ಲಿ ಜಾಗ ಇಲ್ಲದಂತಾಗತ್ತೆ. ಹೊಸ ನಿರ್ಮಾಪಕರ, ಹೊಸ ನಿರ್ದೇಶಕರ ಕನ್ನಡ ಸಿನಿಮಾಗಳು ಹೇಳ ಹೆಸರಿಲ್ಲದೆ ಹೋಗ್ತಾ ಇದೆ. ಹೀಗೆ ಸಿನಿಮಾಗಳ ಜೊತೆಗೆ ನಟ, ನಿರ್ದೇಶಕರು, ನಿರ್ಮಾಪಕರು ಕಣ್ಮರೆ ಆದ್ರೆ ಮುಂದಿನ ಚಂದನವನದ ಕಲ್ಪನೆಯನ್ನ ಊಹಿಸ್ಕೊಳ್ಳೋದಕ್ಕೆ ಸಾಧ್ಯನಾ? ಇತ್ತೀಚೆಗೆ ಸುದೀಪ್ UI cinema ಮತ್ತು ಅವರ ಮ್ಯಾಕ್ಸ್ ಸಿನಿಮಾ ಎರಡೂ ಒಂದು ವಾರದ ಅಂತರದ ಒಳಗೆ ಬಿಡುಗಡೆ ಆಗ್ತಾ ಇರೋದಕ್ಕೆ ಅವರದೇ ಆದಂತಹ ಕಾರಣವನ್ನ ನೀಡಿ ಸಮರ್ಥನೆಯನ್ನ ಸಹ ಮಾಡಿಕೊಂಡ್ರು. ಜೊತೆಗೆ ಅವರ ಸಮರ್ಥನೆ ಅವ್ರ ಮಟ್ಟಿಗೆ ಸರಿಯಂತೆ ಇರಬಹುದು. ಆದ್ರೆ ಸಿನಿಮಾದ ಸಣ್ಣ ಸಣ್ಣ ಕೆಲಸ ಮಾಡಿಕೊಂಡು ಬದುಕನ್ನ ಕಟ್ಕೊಳ್ತಾ ಇರುವಂತಹ ಜನರನ್ನ ಮರೆತ್ರೆ ಹೇಗೆ? ಬೇರೆ ಭಾಷೆಯ ಸಿನಿಮಾಗಳ ಹಾವಳಿಯಲ್ಲಿ ಕನ್ನಡದ ಸಸಿಗಳು ಬಾಡೋದಕ್ಕೆ ನೀವೇ ಕಾರಣ ಆದಂತಾಗ್ತೀರಲ್ವಾ? ಮಾರ್ಟಿನ್ ಸಿನಿಮಾಗೆ ಶಿವಣ್ಣ ಎಷ್ಟು ದಿನ ಗ್ಯಾಪ್ ಅನ್ನ ಕೊಟ್ಟಿದ್ರು ನೋಡಿ. ನಿಮ್ಮ ಸಮರ್ಥನೆಯ ಜೊತೆಗೆ ಹಿರಿಯರ ಹಾದಿಯನ್ನ ಸಹ ಇಲ್ಲಿ ಗಮನಿಸಬೇಕಾಗಿದೆ. ಇನ್ನು ಈ ಕುರಿತಂತೆ ಸುದೀಪ್ ಸಹ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ನೋಡೋಣ ಬನ್ನಿ.
ಯಾಕಂದ್ರೆ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಬಂದು ಅಷ್ಟು ದುಡ್ಡು ಮಾಡ್ಕೊಂಡು ಹೋಗ್ತಾ ಇದೆ ಅಂದಾಗ I okay that Kannada cinema ಎರಡು ಬರೋದು ಪ್ರಾಬ್ಲಮ್ ಆಗ್ತಾ ಇದೆ, ಬಟ್ ಬೇರೆ ಸಿನಿಮಾಗಳು ಬಂದಾಗ ಏನು ಡಿಸ್ಟರ್ಬೆನ್ಸ್ ಇಲ್ಲದೆ ಆಗುತ್ತೆ. ಸಿ ಪಾಯಿಂಟ್ ಅದಲ್ಲ, ಯಾರು ಎಲ್ಲಿ ಬೇಕಾದ್ರೆ ಬರ್ಬೋದು ಇಲ್ಲಿ. ಆ ಆ್ಯಂಗಲ್ ಇದಲ್ಲ, ಆ ದೃಷ್ಟಿಕೋನನೇ ರಾಂಗು. ಕ್ಲ್ಯಾಶು ಕ್ಲ್ಯಾಶ್ ಕ್ಲ್ಯಾಶ್ ಹೆಂಗೆ ಸರ್? ಕ್ಲ್ಯಾಶ್ ಹಂಗಲ್ಲ ಮಾಡೋದು. ಕ್ಲ್ಯಾಶ್ ಹೊರಗಡೆ ಹೊಡೆದಾಡ್ತಾರಲ್ಲ ಅದು ಕ್ಲ್ಯಾಶ್. ಥಿಯೇಟ್ರ್ಗಳು ಬರೋದು ಎರಡು ಕ್ರಿಯೇಟಿವ್ ಟೀಮ್ಸ್ ಆರ್ ಕಮಿಂಗ್, 5 ದಿನ ಗ್ಯಾಪ್ ಆದ್ಮೇಲೆ ಬರ್ತಾ ಇರೋದು. ಅದು ವೆಡ್ನೆಸ್ಡೇ ಏನಕ್ಕೆ ಅಂದ್ರೆ ರಜಾ ಇರೋದ್ರಿಂದ ಒಂದು ಎನ್ಕ್ಯಾಶ್ ಮಾಡ್ಕೊಳಕ್ಕೆ ಬರ್ತಾರೆ. ಏನಾಗುತ್ತೆ, ಈ ನಿರ್ಮಾಪಕರು ಬಂಡವಾಳ ಅವ್ರು ನೋಡ್ಕೊಬೇಕು, ಅವ್ರು ಅವ್ರನ್ನ ನೋಡ್ಕೊಬೇಕು.
ಹೌದು.
ಕೆಪಿನೂ ನನ್ನ ಸ್ನೇಹಿತಾನೆ, ನಾನೇ ಅಲ್ಲಿ ಹೋಗಿ ಇನ್ನೂ ಸಿನಿಮಾಗೆ ಇನಾಗ್ರೇಷನ್ಗೆ ಹೋದವನು. ನಾವ್ಯಾಕೆ ಕೆಟ್ಟ ದೃಷ್ಟಿ ಇದು ಮಾಡೋಣ ಅಂತ ಅವ್ರು ಯಾಕೆ ನಮ್ಮ ಬಗ್ಗೆ ಮಾತಾಡ್ತಾರೆ? ಇದು ಥರ್ಡ್ ಪಾರ್ಟಿ ಥಿಂಕಿಂಗ್, ನಮ್ದಲ್ಲ ಇದು. ರಜಾ ಇದ್ದಾಗ ಅದನ್ನ ಎನ್ಕ್ಯಾಶ್ ಮಾಡೋದು ತಪ್ಪೇ ಅಲ್ಲ ಸರ್. ಕ್ಲಾಶ್ ಅಲ್ಲ ಅದು. ಎರಡು ಗಿಫ್ಟು, ಎರಡು ಪ್ರೀತಿಯಾದಂಥ ಒಂದು ಕ್ರಿಸ್ಮಸ್ ಉಡುಗೊರೆ. ಇದು ಓಕೆ. ನನಗೆ ಕೇಳ್ತಾ ಇರೋದು ಯಾಕಂದರೆ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಬಂದು ಅಷ್ಟು ದುಡ್ಡು ಮಾಡ್ಕೊಂಡು ಹೋಗ್ತಾ ಇದೆ ಅಂದಾಗ I okay that Kannada cinema ಎರಡು ಬರೋದು ಪ್ರಾಬ್ಲಮ್ ಆಗ್ತಾ ಇದೆ, ಬಟ್ ಬೇರೆ ಸಿನಿಮಾಗಳು ಬಂದಾಗ ಏನು ಡಿಸ್ಟರ್ಬೆನ್ಸ್ ಇಲ್ಲದೆ ಆಗುತ್ತೆ. ಸಿ ಪಾಯಿಂಟ್ ಅದಲ್ಲ, ಯಾರು ಎಲ್ಲಿ ಬೇಕಾದ್ರೆ ಬರ್ಬೋದು ಇಲ್ಲಿ. ಆ ಆ್ಯಂಗಲ್ ಇದಲ್ಲ, ಆ ದೃಷ್ಟಿಕೋನನೇ ರಾಂಗು. ಕ್ಲ್ಯಾಶು ಕ್ಲ್ಯಾಶ್ ಕ್ಲ್ಯಾಶ್ ಹೆಂಗೆ ಸರ್? ಕ್ಲ್ಯಾಶ್ ಹಂಗಲ್ಲ ಮಾಡೋದು. ಕ್ಲ್ಯಾಶ್ ಹೊರಗಡೆ ಹೊಡೆದಾಡ್ತಾರಲ್ಲ ಅದು ಕ್ಲ್ಯಾಶ್. ಥಿಯೇಟ್ರ್ಗಳು ಬರೋದು ಎರಡು ಕ್ರಿಯೇಟಿವ್ ಟೀಮ್ಸ್ ಆರ್ ಕಮಿಂಗ್, 5 ದಿನ ಗ್ಯಾಪ್ ಆದ್ಮೇಲೆ ಬರ್ತಾ ಇರೋದು. ಅದು ವೆಡ್ನೆಸ್ಡೇ ಏನಕ್ಕೆ ಅಂದ್ರೆ ರಜಾ ಇರೋದ್ರಿಂದ ಒಂದು ಎನ್ಕ್ಯಾಶ್ ಮಾಡ್ಕೊಳಕ್ಕೆ ಬರ್ತಾರೆ. ಏನಾಗುತ್ತೆ, ಈ ನಿರ್ಮಾಪಕರು ಬಂಡವಾಳ ಅವ್ರು ನೋಡ್ಕೊಬೇಕು, ಅವ್ರು ಅವ್ರನ್ನ ನೋಡ್ಕೊಬೇಕು.
ಹೌದು.
ಕೆಪಿನೂ ನನ್ನ ಸ್ನೇಹಿತಾನೆ, ನಾನೇ ಅಲ್ಲಿ ಹೋಗಿ ಇನ್ನೂ ಸಿನಿಮಾಗೆ ಇನಾಗ್ರೇಷನ್ಗೆ ಹೋದವನು. ನಾವ್ಯಾಕೆ ಕೆಟ್ಟ ದೃಷ್ಟಿ ಇದು ಮಾಡೋಣ ಅಂತ ಅವ್ರು ಯಾಕೆ ನಮ್ಮ ಬಗ್ಗೆ ಮಾತಾಡ್ತಾರೆ? ಇದು ಥರ್ಡ್ ಪಾರ್ಟಿ ಥಿಂಕಿಂಗ್, ನಮ್ದಲ್ಲ ಇದು. ರಜಾ ಇದ್ದಾಗ ಅದನ್ನು ಎನ್ಕ್ಯಾಶ್ ಮಾಡೋದು ತಪ್ಪೇ ಅಲ್ಲ ಸರ್. ಕ್ಲಾಶ್ ಅಲ್ಲ ಅದು. ಎರಡು ಗಿಫ್ಟು, ಎರಡು ಪ್ರೀತಿಯಾದಂಥ ಒಂದು ಕ್ರಿಸ್ಮಸ್ ಉಡುಗೊರೆ. ಇದು ಓಕೆ. ನನಗೆ.
ಎಸ್ ಸುದೀಪ್ ಅವರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ನೀವು ಹೇಳ್ತಾ ಇರೋದು ನಿಮ್ಮ ಮಟ್ಟಿಗೆ ಸರಿ, ಅದು ಉಪೇಂದ್ರ ಅವರಿಗೂ ನಿಮ್ಮ ಮಾತು ಒಪ್ಪಿಗೆ ಇರಬಹುದು. ಆದ್ರೆ ಒಂದು ತಿಂಗಳಲ್ಲಿ ಎರಡು ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಸಿನಿಮಾಗಳಿಗೆ ಟಿಕೆಟ್ ಮತ್ತೆ ಹಣವನ್ನ ಹೊಂದಿಸ್ಕೊಳ್ಬೇಕು, ಎರಡೂ ಸಿನಿಮಾಗಳಿಗೆ ಸಮಯ ಅಂತ ಹೇಳಿ ಮೀಸಲಿಡಬೇಕಾಗತ್ತೆ. ನೀವಿಬ್ರು ರಿಜೆಕ್ಟ್ ಮಾಡುವಂತಹ ಅಥವಾ ಮುಂದೂಡುವಂತಹ ಪ್ರತಿಭೆಗಳೇನಲ್ಲ. ನಿಮ್ಮ ಸಿನಿಮಾ ಕಾದಿದ್ದಾರೆ ಜನರು, ಅವರು ನಿಮ್ಮಿಬ್ಬರ ಸಿನಿಮಾವನ್ನ ನೋಡಿಯೇ ನೋಡ್ತಾರೆ. ಅದು ಅಭಿಮಾನಿಗಳು ಅನ್ನುವಂತಹ ಸಾಮಾನ್ಯ ಜನರು ನಿಮ್ಮ ಮೇಲಿಟ್ಟಿರುವಂತಹ ಶ್ರೇಷ್ಠ ಅಭಿಮಾನ ಅದು. ಅದನ್ನ ನೀವು ಕೂಡ ನಿಕೃಷ್ಟವಾಗಿ ನೋಡಬಹುದಲ್ವಾ? ನಿಮ್ಮ ಸಿನಿಮಾವನ್ನ ನೋಡಲೇಬೇಕು ಅಂತ ಅದಕ್ಕಾಗಿ ಓಟಿ ಗೀಟಿ ಮಾಡಿ ಹಣ ಮತ್ತೆ ಜೊತೆಗೆ ಅವರ ಸಮಯ ದುಡಿದುಕೊಳ್ಳುವಂತಹ ನಿಮ್ಮ ಅಭಿಮಾನಿಗಳಾದಂತಹ ಕಷ್ಟ ಜೀವಿಗಳ ಕಷ್ಟಗಳನ್ನ ಕೂಡ ನೀವು ಒಮ್ಮೆ ನೆನ್ಪು ಮಾಡ್ಕೊಳ್ಬೇಕಲ್ವಾ? ಇಲ್ಲ ಅಂತ ಅಂದ್ರೆ ಅಂಥವರದ್ದೇ ಹಣದಲ್ಲಿ ನೀವು ಕೊಂಡುಕೊಂಡಿರುವಂತಹ ಐಷಾರಾಮಿ ವಸ್ತುವನ್ನ ನೋಡಿ ಅದರಲ್ಲಿ ಅಂತಹ ಜನರ ದುಡಿಮೆಯ ಬೆವರಿನ ವಾಸನೆ ಇದೆಯಾ? ಒಮ್ಮೆ ಆದರೂ ನೀವು ಯೋಚಿಸಿ, ನಿಮ್ಮ ಮನಸ್ಸು ಕರಗಬಹುದು, ಚಂದನವನವೂ ಸಹ ಬೆಳೆಬಹುದು ಮತ್ತು ಉಳಿಲೂಬಹುದು. ತಿಂಗಳಿಗೊಂದು ಹೆಮ್ಮರ ಚಂದನವನ್ನ ಬೆಳೆಸುವಂತಹ ಹೊಣೆಯನ್ನ ಹೊತ್ಕೊಂಡ್ರೆ ಕಷ್ಟವಾಗತ್ತಾ? ನೀವೆಲ್ಲರೂ ಕೂತು ಮಾತನಾಡಿ ಯೋಚಿಸಿ, ಬೇರೆಯವರು ನಮ್ಮನ್ನ ಆವರಿಸ್ಕೊಳ್ಳೋದು ನಾವು ಖಾಲಿ ಇದ್ದಾಗ ಮಾತ್ರ ಅಂತ ನಿಮ್ಮ ಅಭಿಪ್ರಾಯ. ಆದ್ರೆ ನಮ್ದು ನೀವೆಲ್ಲರೂ ಕೂಡ ಒಟ್ಟಿಗೆ ಬಂದು ನೀವೇ ಖಾಲಿ ಆಗ್ಬಾರ್ದು ಅನ್ನುವಂತಹದ್ದು.
ಹೇಳ್ತಾ ಇರೋದು ಯಾಕಂದರೆ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಬಂದು ಅಷ್ಟು ದುಡ್ಡು ಮಾಡ್ಕೊಂಡು ಹೋಗ್ತಾ ಇದೆ ಅಂದಾಗ I okay that Kannada cinema ಎರಡು ಬರೋದು ಪ್ರಾಬ್ಲಮ್ ಆಗ್ತಾ ಇದೆ, ಬಟ್ ಬೇರೆ ಸಿನಿಮಾಗಳು ಬಂದಾಗ ಏನು ಡಿಸ್ಟರ್ಬೆನ್ಸ್ ಇಲ್ಲದೆ ಆಗುತ್ತೆ. ಸಿ ಪಾಯಿಂಟ್ ಅದಲ್ಲ, ಯಾರು ಎಲ್ಲಿ ಬೇಕಾದ್ರೆ ಬರ್ಬೋದು ಇಲ್ಲಿ. ಆ ಆ್ಯಂಗಲ್ ಇದಲ್ಲ, ಆ ದೃಷ್ಟಿಕೋನನೇ ರಾಂಗು. ಕ್ಲ್ಯಾಶು ಕ್ಲ್ಯಾಶ್ ಕ್ಲ್ಯಾಶ್ ಹೆಂಗೆ ಸರ್? ಕ್ಲ್ಯಾಶ್ ಹಂಗಲ್ಲ ಮಾಡೋದು. ಕ್ಲ್ಯಾಶ್ ಹೊರಗಡೆ ಹೊಡೆದಾಡ್ತಾರಲ್ಲ ಅದು ಕ್ಲ್ಯಾಶ್. ಥಿಯೇಟ್ರ್ಗಳು ಬರೋದು ಎರಡು ಕ್ರಿಯೇಟಿವ್ ಟೀಮ್ ಸರ್ ಕಮ್ಮಿ, 5 ದಿನ ಗ್ಯಾಪ್ ಆದ್ಮೇಲೆ ಬರ್ತಾ ಇರೋದು. ಅದು ವೆಡ್ನೆಸ್ಡೇ ಏನಕ್ಕೆ ಅಂದ್ರೆ ರಜಾ ಇರೋದ್ರಿಂದ ಒಂದು ಎನ್ಕ್ಯಾಶ್ ಮಾಡ್ಕೊಳಕ್ಕೆ ಬರ್ತಾರೆ. ಏನಾಗುತ್ತೆ, ಈ ನಿರ್ಮಾಪಕರ ಬಂಡವಾಳ ಅವ್ರು ನೋಡ್ಕೊಬೇಕು, ಅವ್ರು ಅವ್ರನ್ನ ನೋಡ್ಕೊಬೇಕು.
ಹೌದು.
ಕೆಪಿನೂ ನನ್ನ ಸ್ನೇಹಿತಾನೆ, ನಾನೇ ಅಲ್ಲಿ ಹೋಗಿ ಇನ್ನೂ ಸಿನಿಮಾಗೆ ಇನಾಗ್ರೇಷನ್ಗೆ ಹೋದವನು. ನಾವ್ಯಾಕೆ ಕೆಟ್ಟ ದೃಷ್ಟಿ ಇದು ಮಾಡೋಣ ಅಂತ ಅವ್ರು ಯಾಕೆ ನಮ್ಮ ಬಗ್ಗೆ ಮಾತಾಡ್ತಾರೆ? ಇದು ಥರ್ಡ್ ಪಾರ್ಟಿ ಥಿಂಕಿಂಗ್, ನಮ್ದಲ್ಲ ಇದು. ರಜಾ ಇದ್ದಾಗ ಅದನ್ನು ಎನ್ಕ್ಯಾಶ್ ಮಾಡೋದು ತಪ್ಪೇ ಅಲ್ಲ ಸರ್. ಕ್ಲಾಶ್ ಅಲ್ಲ ಅದು. ಎರಡು ಗಿಫ್ಟು, ಎರಡು ಪ್ರೀತಿಯಾದಂಥ ಒಂದು ಕ್ರಿಸ್ಮಸ್ ಉಡುಗೊರೆ. ಇದು ಓಕೆ, ನನಗೆ ಕೇಳ್ತಾ ಇರೋದು ಯಾಕಂದರೆ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಬಂದು ಅಷ್ಟು ದುಡ್ಡು ಮಾಡ್ಕೊಂಡು ಹೋಗ್ತಾ ಇದೆ ಅಂದಾಗ I okay that Kannada cinema ಎರಡು ಬರೋದು ಪ್ರಾಬ್ಲಮ್ ಆಗ್ತಾ ಇದೆ, ಬಟ್ ಬೇರೆ ಸಿನಿಮಾಗಳು ಬಂದಾಗ ಏನು ಡಿಸ್ಟರ್ಬೆನ್ಸ್ ಇಲ್ಲದೆ ಆಗುತ್ತೆ. ಸಿ ಪಾಯಿಂಟ್ ಅದಲ್ಲ, ಯಾರು ಎಲ್ಲಿ ಬೇಕಾದ್ರೆ ಬರ್ಬೋದು ಇಲ್ಲಿ. ಆ ಆ್ಯಂಗಲ್ ಇದಲ್ಲ, ಆ ದೃಷ್ಟಿಕೋನನೇ ರಾಂಗು. ಕ್ಲ್ಯಾಶು ಕ್ಲ್ಯಾಶ್ ಕ್ಲ್ಯಾಶ್ ಹೆಂಗೆ ಸರ್? ಕ್ಲ್ಯಾಶ್ ಹಂಗಲ್ಲ ಮಾಡೋದು. ಕ್ಲ್ಯಾಶ್ ಹೊರಗಡೆ ಹೊಡೆದಾಡ್ತಾರಲ್ಲ ಅದು ಕ್ಲ್ಯಾಶ್. ಥಿಯೇಟ್ರ್ಗಳು ಬರೋದು ಎರಡು ಕ್ರಿಯೇಟಿವ್ ಟೀಮ್ ಸರ್ ಕಮ್ಮಿ, 5 ದಿನ ಗ್ಯಾಪ್ ಆದ್ಮೇಲೆ ಬರ್ತಾ ಇರೋದು. ಅದು ವೆಡ್ನೆಸ್ಡೇ ಏನಕ್ಕೆ ಅಂದ್ರೆ ರಜಾ ಇರೋದ್ರಿಂದ ಒಂದು ಎನ್ಕ್ಯಾಶ್ ಮಾಡ್ಕೊಳಕ್ಕೆ ಬರ್ತಾರೆ. ಏನಾಗುತ್ತೆ, ಈ ನಿರ್ಮಾಪಕರ ಬಂಡವಾಳ ಅವ್ರು ನೋಡ್ಕೊಬೇಕು, ಅವ್ರು ಅವ್ರನ್ನ ನೋಡ್ಕೊಬೇಕು.
ಹೌದು.
ಕೆಪಿನೂ ನನ್ನ ಸ್ನೇಹಿತಾನೆ, ನಾನೇ ಅಲ್ಲಿ ಹೋಗಿ ಇನ್ನೂ ಸಿನಿಮಾಗೆ ಇನಾಗ್ರೇಷನ್ಗೆ ಹೋದವನು. ನಾವ್ಯಾಕೆ ಕೆಟ್ಟ ದೃಷ್ಟಿ ಇದು ಮಾಡೋಣ ಅಂತ ಅವ್ರು ಯಾಕೆ ನಮ್ಮ ಬಗ್ಗೆ ಮಾತಾಡ್ತಾರೆ? ಇದು ಥರ್ಡ್ ಪಾರ್ಟಿ ಥಿಂಕಿಂಗ್, ನಮ್ದಲ್ಲ ಇದು. ರಜಾ ಇದ್ದಾಗ ಅದನ್ನು ಎನ್ಕ್ಯಾಶ್ ಮಾಡೋದು ತಪ್ಪೇ ಅಲ್ಲ ಸರ್. ಕ್ಲಾಶ್ ಅಲ್ಲ ಅದು.
ಈಗಾಗಲೇ ಏನು ಇತ್ತೀಚಿನ ದಿನಗಳಲ್ಲಿ ಇಂತಹದ್ದೇ ದಿನ, ಇಂಥದ್ದೇ ಸಮಯ, ಇಂಥದ್ದೇ ಟೈಮಿಂಗ್ಸ್ ಅಲ್ಲಿ ಒಂದು ಚಿತ್ರವನ್ನ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಕಾಂಪಿಟೇಷನ್ ಅನ್ನುವಂತಹ ಯುಗ ಆರಂಭ ಆಗಿದೆ. ಆದ್ರೆ ಈ ಕಾಂಪಿಟೇಷನ್ಸ್ಗಳಲ್ಲೂ ಕೂಡ ಜನರು ನಿಮ್ಮನ್ನ ಬೆಳೆಸಬೇಕು, ಬೆಳೆಸಬೇಕು ಅಂತ ಅಂದ್ರೆ, ಉಳಿಸ್ಬೇಕು ಅಂತ ಅಂದ್ರೆ ಅವ್ರಿಗೂ ಕೂಡ ಅನುಕೂಲಕರವಾಗಿರುವಂತಹ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ದು ಈ ಕಾರ್ಯಕ್ರಮದ ಉದ್ದೇಶ ಕೂಡ ಆಗಿರುವಂತಹದ್ದು. ಯಾಕಂತಂದ್ರೆ ಆಗ ಹಿಂದಿನ ಕಾಲದಲ್ಲಿ ಎಲ್ಲಾ ಚಿತ್ರಗಳು ಬರ್ತಾ ಇದ್ವು, ಆದ್ರೆ ಆ ಚಿತ್ರದಲ್ಲಿ ಇರ್ತಾ ಇದ್ದಂತಹ ಒಂದೊಂದು ಚಿತ್ರದಲ್ಲಿ ಆ ಪಾತ್ರಗಳ ಪ್ರಾಮುಖ್ಯತೆಗಳೇನಿತ್ತು, ಅವರ ಜೀವನದಲ್ಲಿ ಅಳವಡಿಕೆಯನ್ನ ಮಾಡ್ಕೊಳ್ಳುವಷ್ಟರ ಮಟ್ಟಿಗೆ ಇರ್ತಾ ಇತ್ತು. ಜೊತೆಗೆ ಆ ಚಿತ್ರದ ಒಂದು ಅರ್ಥಪೂರ್ಣವಾದಂತಹ ಎಂಡಿಂಗ್ ಇದೆಲ್ಲವೂ ಕೂಡ ಸಾಕಷ್ಟು ಜನರಿಗೆ ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಯಾರೂ ಕೂಡ ಹಿಂದಿನ ಕಾಲದಲ್ಲಿ ಚಿತ್ರ ನೋಡಿಲ್ಲ ಅನ್ನುವಂತಹ ಮಾತೇ ಇಲ್ಲ. ಆಗಿನ ಕಾಲದಲ್ಲೆಲ್ಲ ಚಿತ್ರ ನೋಡ್ಬೇಕು ಅಂತ ಅಂದ್ರೆ ಎಷ್ಟು ಕಷ್ಟ ಪಡ್ತಾ ಇದ್ರು, ಟೆಂಟ್ ಹೌಸ್ಗಳಲ್ಲಿ ನೋಡ್ತಾ ಇದ್ರು. ಹೀಗೆ ಅಂತಹ ಸಂದರ್ಭದಲ್ಲೂ ಕೂಡ ಚಿತ್ರಗಳನ್ನ ಮಾಡಿ ಸೈ ಅನ್ಸ್ಕೊಂಡು ಸ್ಟಾರ್ ನಟರಾದಂತಹವರು ಕೂಡ ಸಾಕಷ್ಟು ಜನ ಇದ್ದಾರೆ. ಆದ್ರೆ ಆಗೆಲ್ಲ ತಿಂಗಳಿಗೊಂದಿಷ್ಟು ಅಥವಾ ಇಂತಹ ಹಬ್ಬದಲ್ಲಿ ಅನ್ನುವಂತಹ ಚಿತ್ರಗಳನ್ನ ಯಾವುದೇ ಕಾಂಪಿಟೇಷನ್ಸ್ಗಳು ಇಲ್ಲದೆಯೇ ಎಲ್ಲಾ ಚಿತ್ರಗಳನ್ನ ಸಾಲು ಸಾಲು ಚಿತ್ರಗಳು ಅವರದ್ದೇ ಬಂದ್ರೂ ಕೂಡ ಇಂತಹ ಸಮಯದಲ್ಲಿ ಈ ಚಿತ್ರ ಬರುತ್ತೆ, ಈ ಚಿತ್ರವನ್ನ ಮಾಡ್ಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ಪ್ಲಾನ್ಡ್ ಇರ್ತಾ ಇತ್ತು, ಪ್ರೀ ಪ್ಲಾನ್ಡ್ ಇರ್ತಾ ಇತ್ತು. ಜೊತೆಗೆ ಎಲ್ಲರೂ ಒಗ್ಗಟ್ಟಿನಿಂದ ಒಗ್ಗೂಡ್ಕೊಂಡು ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ನಟರಾಗಿರ್ಬಹುದು, ಪ್ರತಿಯೊಬ್ಬರನ್ನೂ ಕೂಡ ಸಹ ಮತದಲ್ಲಿ ಅವರು ಕೊಂಡು ಹೋಗ್ತಾ ಇದ್ರು. ಜೊತೆಗೆ ಎಲ್ಲವೂ ಕೂಡ ಸೂಪರ್ ಹಿಟ್ ಅಂತ ಆಗ್ಲಿಲ್ಲ ಅಂದ್ರೂ ಕೂಡ ಹಂಗಂತ ಹೇಳಿ ಹಾಕಿದಂತಹ ದುಡ್ಡಿಗೆ ಮೋಸ ಅಂತೂ ಆಗ್ತಾ ಇರ್ಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದರದ್ದು ಕೂಡ ಕಾಸ್ಟ್ ಜಾಸ್ತಿ ಆಗಿದೆ. ದಿನದಿಂದ ದಿನಕ್ಕೆ ಎಲ್ಲವೂ ಕೂಡ ದುಬಾರಿ ಆಗ್ತಾ ಇದೆ. ದುಬಾರಿ ಆದಂತಹ ಸಂದರ್ಭದಲ್ಲಿ ಈಗ ಮುಂಚೆ ಏನು ಥಿಯೇಟರ್ಸ್ಗಳಲ್ಲಿ ಹೋಗಿ ನೋಡ್ತಾ ಇದ್ರು, ಟೆಂಟ್ಸ್ಗಳಲ್ಲಿ ಹೋಗಿ ನೋಡ್ತಾ ಇದ್ರು. ಆದ್ರೆ ಈಗ ನಾವು ನೋಡ್ಬೇಕು ಅಂತಂದ್ರೆ ಮಾಲ್ಸ್ಗಳಲ್ಲಿ ಹೋಗ್ಬೇಕಂದ್ರೆ 1:2 ಪೇ ಮಾಡ್ಬೇಕಾಗುತ್ತೆ ಒಂದು. ಮತ್ತೊಂದು ಅಕಸ್ಮಾತ್ ನೆಟ್ಫ್ಲಿಕ್ಸ್ ಆಗಿರ್ಬೋದು, ಏನು ಪ್ರೈಮ್ ಇದ್ರಲ್ಲೆಲ್ಲ ನೋಡುವಂತಹದ್ದು, ಅಮೆಝಾನ್ ಪ್ರೈಮ್ ಆಗಿರ್ಬೋದು, ಇಂಥದ್ದು ತುಂಬಾನೇ ಸುಲಭವಾದ ನಿಟ್ಟಿನಲ್ಲಿ ಸಿಗ್ತಾ ಇದೆ. ಆದ್ರೆ ಅದನ್ನ ಕೂಡ ನಾವು ಪೇ ಮಾಡಿನೇ ನೋಡ್ಬೇಕಾಗಿದೆ. ಚಿತ್ರಮಂದಿರಗಳಿಗೆ ಹೋಗ್ಬೇಕು ಅಂತಂದ್ರೆ ಒಮ್ಮೆ 300ರಿಂದ 400 500 ರೂಪಾಯಿ ಇಡ್ಬೇಕಾಗತ್ತೆ. ಇನ್ನು ಕುಟುಂಬ ಸಮೇತರಾಗಿ ಹೋಗಿ ನೋಡ್ಬೇಕು ಅಂತ ಅಂದ್ರೆ ಅವರಿಗೆ 1,500ರಿಂದ 2,000 ರೂಪಾಯಿ ಮಿನಿಮಮ್ ಬೇಕಾಗುತ್ತೆ. ಹಾಗಾಗಿ ಏನಾಗುತ್ತೆ, ಒಂದು ಸಿನಿಮಾ ಸೂಪರ್ ಹಿಟ್ ಆದ್ರೆ ಮತ್ತೆ ಕೆಲವೊಂದಿಷ್ಟು ನಾನು ಕೂಡ ಅವರ ದೊಡ್ಡ ಫ್ಯಾನ್, ದೊಡ್ಡ ಅಭಿಮಾನಿ, ಹಾಗಾಗಿ ಅವ್ರ ಚಿತ್ರಕ್ಕಾಗಿ ಕಾಯ್ತಾ ಇದ್ದೆ, ನೋಡ್ಲೇಬೇಕು ಅಂತ ಹೇಳಿ ಎಷ್ಟೋ ದಿನಗಳಿಂದ ಹೊಟ್ಟೆ ಬಟ್ಟೆ ಕಟ್ಟಿ ಅವರು ಚಿತ್ರವನ್ನ ನೋಡೋರು ಅಂತ ಅವರು ನೋಡೋರು ಕೂಡ ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಎರಡೆರಡು ಸೂಪರ್ ಹಿಟ್ ಸೂಪರ್ ಹೀರೋಗಳ ಚಿತ್ರಗಳು ಬಂದಂತಹ ಸಂದರ್ಭದಲ್ಲಿ ಅವ್ರಿಗೆ ಒಂದೇ ಬಾರಿ ಅಷ್ಟೊಂದು ದುಡ್ಡನ್ನ ವೆಚ್ಚವನ್ನ ಖರ್ಚನ್ನ ಮಾಡೋದಕ್ಕೂ ಕೂಡ ಕಷ್ಟಕರ ಆಗತ್ತೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯವಾಗಿದೆ. ಯಾಕಂತ ಅಂದ್ರೆ ಚಂದನವನ ಅಂತ ಅಂದ್ರೆ ಅಲ್ಲಿ ಚಂದ ಚಂದದ ಪ್ರತಿಯೊಂದು ಒಬ್ಬೊಬ್ಬರದ್ದು ಕೂಡ ಒಂದೊಂದು ರೀತಿಯ ಏನು ಅವರದ್ದೇ ಆದಂತಹ ಪಾತ್ರಕ್ಕೆ ಅನುಗುಣವಾಗಿರ್ಬಹುದು, ಪಾತ್ರಗಳಾಗಿರ್ಬೋದು, ಅವರು ಬೆಳೆದಂತಹ ರೀತಿ ನೀತಿಗಳಾಗಿರ್ಬೋದು, ಎಲ್ಲರೂ ಕೂಡ ಅನುಸರಿಸ್ಕೊಂಡು ಹೋಗುವಂತಹ ವಿಧಾನಗಳಾಗಿರ್ಬೋದು, ಬೇರೆ ಬೇರೆ ರೀತಿ ಬೇರೆ ಬೇರೆ ರೀತಿ ಇರಬಹುದು. ಆದ್ರೆ ಎಲ್ಲೋ ಒಂದ್ ಕಡೆ ಕನ್ನಡ ಚಿತ್ರರಂಗ ಗಟ್ಟಿಯಾಗಿ ನಿಲ್ಬೇಕು, ನಿಲುವನ್ನ ತೆಗೆದುಕೊಳ್ಬೇಕು ಅಂತ ಅಂದ್ರೆ, ಅದ್ರ ಜೊತೆಗೆ ಏನು ನೀವು ಎಷ್ಟು ವರ್ಷಕ್ಕಾದ್ರೂ ಬನ್ನಿ, ಆದ್ರೆ ಹೆಮ್ಮರಗಳಾದಂತಹ ನೀವು ಚೆಲ್ಲುವಂತಹ ಗಂಧ ಗಾಳಿ ಎಷ್ಟೋ ಜೀವಗಳಿಗೂ ಕೂಡ ಉಸಿರಾಗುತ್ತೆ ಅನ್ನುವಂಥದ್ದು ಎಷ್ಟು ಸತ್ಯನೋ ಅಷ್ಟೇ ಕನ್ನಡ ಚಿತ್ರರಂಗ ಗಟ್ಟಿಯಾಗಿ ನಿಲ್ಲುತ್ತೆ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯವಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶೇಷ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.